ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಮ್ಮು ಮತ್ತೊಂದು ಪ್ಲ್ಯಾನ್ ಮಾಡ್ತಿದ್ದಾಳೆ ಸುಶಾಂತ್ ಮತ್ತು ಆರಾಧನಾನ ದೂರ ಮಾಡಲಿಕ್ಕೆ. ಆಕೆ ಎಷ್ಟೇ ಪ್ಲ್ಯಾನ್ ಮಾಡಿದ್ರು ಕೂಡ ಸುಶಾಂತ್ ಮತ್ತು ಆರಾಧನಾ ತುಂಬಾ ಒಂದು ಹತ್ರ ಆಗ್ತಿದ್ದಾರೆ. ಹಾಗಿದ್ರೆ ಒಂದಾದಂಥ ಸುಶಾಂತ್ ಮತ್ತು ಆರಾಧನಾನ ಮತ್ತೆ ಬೆರಗ್ತಾ ಇರುವುದಕ್ಕೆ ಅಮ್ಮು ಹೋಗಿದ್ದಲ್ಲಿಗೆ ಅಮ್ಮು ಮಾಡ್ತಿರುವುದೇನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಶಾಂತ್ ತನ್ನ ಹೆಂಡತಿನ ತುಂಬ ಜಾಗರೂಕತೆಯಿಂದ ನೋಡ್ಕೋತಿದ್ದಾರೆ. ಆದರೆ ಇಷ್ಟು ಜಾಗರೂಕತೆಯಿಂದ ನೋಡ್ಕೋತಿರೋದನ್ನು ಅಮ್ಮು ಮತ್ತು ಗಣಪತಿ ಅಂಕಲ್ ಇಬ್ಬರಿಂದ ಕೂಡ ಸಹಿಸೋಕೆ ಆಗ್ತಾನೇ ಇಲ್ಲ. ಇಬ್ಬರು ಕೂಡ ತುಂಬಾ ಉರ್ಕೋತಾ ಇದ್ದಾರೆ. ಉರ್ಕೋತಾ ಇದ್ದಾರೆ ಅಂದರೆ ಅಷ್ಟಿಷ್ಟು ಉರ್ಕೋತಾ ಇದ್ದಾರಾ, ನೋಡೋಕ್ಕೂ ಕೇಳೋಕ್ಕೂ ಆಗ್ತಿಲ್ಲ. ಅಷ್ಟು ಮಟ್ಟಿಗೆ ಇಬ್ಬರು ಕೂಡ ಉರ್ತು ಹೋಗ್ತಾ ಇದ್ದಾರೆ. ಇಲ್ಲ ಏನಾದರೂ ಮಾಡಲೇಬೇಕು, ಇಲ್ಲಾಂದ್ರೆ ಖಂಡಿತ ನಮಗೆ ಉಳಿಗಾಲನೇ ಇಲ್ಲ ಅನ್ನೋಷ್ಟ್ರ ಮಟ್ಟಿಗೆ ಇಲ್ಲಿ ಉರ್ಕೋತಾ ಇದ್ದಾರೆ. ಅದಕ್ಕೋಸ್ಕರ ಅಮ್ಮು ಏನು ಪ್ಲ್ಯಾನ್ ಮಾಡೋದು ಅಂತ ಕೂಡ ಯೋಚನೆ ಮಾಡ್ತಿದ್ದಾಳೆ. ಅದಕ್ಕೆ ಸರಿಯಾಗಿ ಇಲ್ಲಿ ಆರಾಧನಾನ ಎತ್ಕೊಂಡಿದ್ದೆ ಇಲ್ಲಿ ಸುಶಾಂತ ತನ್ನ ರೂಮಿಗೆ ಎತ್ಕೊಂಡು ಕರ್ಕೊಂಡು ಹೋಗ್ತಾನೆ. Because ಆಕೆಯ ಒಂದು ಕಾಲು ಮಂಡಿಗೆ ಪೆಟ್ಟಾಗಿರೋದ್ರಿಂದಾಗಿ ಈ ಕಡೆ ಸುಶಾಂತ್ ಅವಳನ್ನ ಕರ್ಕೊಂಡು ರೂಮ್ ಒಳಗಡೆ ಹೋಗ್ತಾನೆ. ನಿನ್ನೆ ಎಲ್ಲ ಹೇಗಿದ್ರೆ ನನ್ನ ಕಂಡ್ರೆ ಗುರ್ರ ಅಂತ ಇದ್ರೆ, ಆದರೆ ಇವತ್ತು ನೋಡಿದ್ರೆ ಹೀಗೆ ಅಂತ ಹೇಳ್ತಿದ್ರೆ, ಯಾಕೆ ನಿನ್ನೆ ಥರನೇ ಇರಬೇಕಾ ಅಂತ ಹೇಳ್ತಿದ್ದಾರೆ. ನಿನ್ನೆ ಥರ ಇರಬೇಕು ಅಂತಲ್ಲ, ಆದರೆ ನಿನ್ನೆ ಎಷ್ಟೆಲ್ಲ ಕೋಪ ಮಾಡ್ಕೊಂಡಿದ್ರಿ ಅಲ್ವಾ ಅಂತ ಹೇಳ್ತಿದ್ರೆ, ಈ ಕಡೆ ನಿಜ ಹೇಳ, ಕೋಪ ಮಾಡ್ಕೊಳ್ಳೋದು ಕೂಡ ಒಂದು ರೀತಿ ಒಳ್ಳೇದೇ ಅಂತ ಹೇಳಿ ಹಾಸಿಗೆ ಮೇಲೆ ಕೂರಿಸ್ತಾರೆ. ಹೌದೌದು, ಕೋಪ ಮಾಡ್ಕೊಳ್ಳೋದು ಒಳ್ಳೇದೇ ಅಲ್ವಾ? ನಂಗೆ ಎಷ್ಟೆಲ್ಲ ಬೇಜಾರಾಗ್ತಿತ್ತು ಗೊತ್ತಾ, ನೀವಿಲ್ಲ ಅಂದರೆ ನನಗೆ, ನೀವು ನನ್ನ ಜೊತೆ ಮಾತಾಡಿಲ್ಲ ಅಂದರೆ ಒಂಟಿ ಫೀಲ್ ಆಗಿಬಿಡುತ್ತೆ ಅಂತ ಹೇಳ್ತಿದ್ದಾರೆ. ನಾನೇನು ಆರಾಮಾಗಿದ್ದೆ ಅಂತ ಅಂದ್ಕೊಂಡ್ರೆ, ನಿಜ ಹೇಳಬೇಕು ಅಂದರೆ ನಿಮ್ಮ ಜೊತೆ ಮಾತನಾಡದೆ ನನಗೂ ಕೂಡ ಇರೋಕ್ಕಾಗೋದಿಲ್ಲ, ಆದರೂ ಕೂಡ ಸುಮ್ಮನಿದ್ದೆ ಅಂತ ಹೇಳಿದಾಗ, ಹೌದಾ, ನನ್ನ ಕೈಲಿ ಆಗಲ್ಲ ಅಂತ ನಾನು ನಿಮ್ಮ ಜೊತೆ ಮಾತನಾಡೋಕೆ ಬಂದೆ, ಆದರೆ ನೀವು ಮಾತ್ರ ನಿಮ್ಮ ಈಗೋ ಮೇಂಟೈನ್, ಆ್ಯಟಿಟ್ಯೂಡ್ ಮೇಂಟೈನ್ ಮಾಡಿಕೊಂಡು ನನ್ನ ಜೊತೆ ಮಾತಾಡದೆ ಏನೇ ಮಾತಾಡಬೇಕು ಅನ್ಸಿದ್ರು ಸುಮ್ಮನಿದ್ರ ನಂಗೆ ಅದು ಇಷ್ಟ ಆಗ್ತಿಲ್ಲ. ನೀವು ಕೂಡ ನನ್ನ ಥರನೇ ಮಾತನಾಡೋದಕ್ಕೆ ಬರಬೇಕಿತ್ತು ಅಂತ ಹೇಳ್ತಿದ್ದಾರೆ. ಜೊತೆಗೆ ಆಲ್ರೆಡಿ ಜಗಳ ಮಾಡೋಕೆ ಶುರು ಮಾಡಿದ್ರ ಅಂತ ಹೇಳಿದಾಗ, ನಾನೇನು ಜಗಳ ಮಾಡ್ತಿಲ್ಲ ಅಂತ ಹೇಳ್ತಾರೆ. ನಿಜ ಗೊತ್ತಾ, ಜಗಳ ಆಡ್ತಾ ಇದ್ರು ಕೂಡ ಮತ್ತಷ್ಟು ಪ್ರೀತಿ ಜಾಸ್ತಿ ಆಗ್ತಾ ಇರತ್ತಂತೆ. ಪ್ರೀತಿ ಎಲ್ಲಿರುತ್ತೋ ಅಲ್ಲಿ ಜಗಳ ಇರುತ್ತಂತೆ ಅಂದಾಗ, ಹೌದಾ, ಹಾಗಿದ್ರೆ ಮತ್ತೆ ಜಗಳ ಮಾಡೋಣ ಬಿಡಿ, ಪ್ರೀತಿ ಜಾಸ್ತಿ ಆಗುತ್ತಲ್ವಾ ಅಂತ ಆರಾಧನಾ ಹೇಳ್ತಾಳೆ. ಹೀಗೆ ಇಬ್ಬರು ಕೂಡ ಖುಷಿ ಖುಷಿಯಿಂದ ಮಾತನಾಡ್ತಾ ಇದ್ದಾರೆ. ಜೊತೆಗೆ ಮೊದಲು ನೀವಿಲ್ಲಿಂದ ಹೊರಡಿ ಅಂತದಾಳೆ. ಯಾಕೆ ಹೊರಡಬೇಕು ಏನು ಅಂತ ಸುಶಾಂತ್ ಕೇಳ್ತಿದ್ರೆ, ಅದಕ್ಕೂ ಮುನ್ನ ನೀವು ಹೊರಡೋಕ್ಕೂ ಮುನ್ನ ನನಗೊಂದು ಮಾತು ಕೊಡಬೇಕು. ನಮ್ಮಿಬ್ಬರು ನಡುವೆ ಏನೇ ಆದರೂ ಯಾವತ್ತೂ ಕೂಡ ನಾವಿಬ್ಬರು ದೂರ ಆಗಬಾರ್ದು, ನೀವು ನನ್ನನ್ನು ದೂರ ಮಾಡಿ ಮಾತಾಡದೆ ಇರ್ಕೂಡ್ದು ಅಂತ ಮಾತು ಕೇಳ್ತಿದ್ದಾರೆ. ಖಂಡಿತ ಇನ್ನೆಂದೂ ಕೂಡ ಆ ರೀತಿ ಆಗೋದಿಲ್ಲ. ನಿಜ ಹೇಳಬೇಕು ಅಂದರೆ ನನಗೂ ಕೂಡ ನಿಮ್ಮ ಜೊತೆ ಮಾತನಾಡದೆ ಇರೋಕ್ಕಾಗೋದಿಲ್ಲ ಅಂತ ಹೇಳ್ತದಂತಾನೆ ಅಂತ ಹೇಳಿ ಪ್ರಾಮಿಸ್ನ ಕೂಡ ಮಾಡ್ತಾರೆ ಸುಶಾಂತ್. ಎಂದೂ ಕೂಡ ಇನ್ನು ಈ ರೀತಿ ಆಗೋದಿಲ್ಲ ಅಂತ ಹೇಳಿ.
ಇದೆಲ್ಲ ಆಗ್ತಾ ಇದ್ರೆ ಅದ್ರ ಜೊತೆಗೆ ಇಲ್ಲಿ ಸರಿ ಇವಾಗ ಆಯಿತು ಹೊರಡಿ ಅಂತ ಹೇಳ್ತಿದ್ದಾಳೆ. ಎಲ್ಲಿಗೆ ಹೊರಡಬೇಕು ಏನು ಅಂತ ಕೇಳ್ತಿದ್ದಾನೆ ಸುಶಾಂತ್. ಎಲ್ಲಿಗೆ ಅಂದ್ರೆ ನಿನ್ನೆ ಎಲ್ಲ ನೀವು ನಿಮ್ಮ ರೂಮಲ್ಲಿ ಮಲ್ಕೊಂಡ್ರಿ ಅಲ್ವಾ, ಅಂದಮೇಲೆ ಈಗಲೂ ಕೂಡ ಹೋಗಿ ಬೇರೆ ರೂಮಲ್ಲಿ ಮಲ್ಕೊಳ್ಳಿ, ಇಲ್ಲಿ ಮಲ್ಕೊಳ್ಳಲ್ಲ ಅಂತ ಹೇಳಿದ್ರಲ್ವಾ. ಈಗ ಇದು ನನ್ನ ರೂಮು, ನಿಮ್ಮ ರೂಮಲ್ಲ, ಮೊದಲು ಇಲ್ಲಿಂದ ಹೊರಡ್ತಾ ಇರಬೇಕು ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ರ ನೀವು? ನಾನಂತೂ ಎಲ್ಲೂ ಹೋಗಲ್ಲ, ನಾನಂತೂ ಇಲ್ಲೇ ಇರ್ತೀನಿ ಅಂತ ಹೇಳಿ ಸುಶಾಂತ್ ಹಠ ಮಾಡಿದ್ದೆ. ಆರಾಧನಾ ಮಡಲಲ್ಲೇ ಮಲ್ಕೊಂಬಿಡ್ತಾನೆ. ನಂತರ ಈ ಕಡೆ ಆರಾಧನಾ ತಲೆ ಸವರ್ತಾ ತಮ್ಮಿಬ್ಬರ ನಡುವೆ ಇರ್ತಕ್ಕಂಥ ಪ್ರೀತಿ ಬಂಧನ ನೋಡಿ ಖುಷಿ ಪಡ್ತಿದ್ದಾಳೆ, ಸಂಭ್ರಮಿಸ್ತಿದ್ದಾಳೆ. ನಂತರ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತಿದ್ದಾಗೆ ಈ ಕಡೆ ಅಡುಗೆ ಮನೆಯಲ್ಲಿ ಬಟ್ಟೆ ಒಗೆದ್ರ, ಅಡುಗೆ ಏನು ತಿಂಡಿ ಏನು ಅಂತ ಹೇಳಿ ಅವರ ಮನೆ ಕೆಲಸದವ್ರ ಜೊತೆ ಮಾತನಾಡ್ತಿದ್ದಾರೆ. ಅಷ್ಟರಲ್ಲಿ ಸುಶಾಂತ್ ಅಲ್ಲಿಗೆ ಬರ್ತಾನೆ. ಆರಾಧನಾ ಜೊತೆ ಮಾತಾಡಬೇಕು ಅಂತ ನೆಪ ಇಟ್ಕೊಂಡು ಗೊತ್ತಾಗ್ಬಿಡುತ್ತೆ ಕೆಲಸದವ್ರು ಕೂಡ ಇಬ್ಬರು ಕೂಡ ಖುಷಿಯಾಗಿರೋದನ್ನು ನೋಡಿ ಅವ್ರಿಗೂ ತುಂಬ ಖುಷಿ ಆಗುತ್ತೆ. ನಂತರ ಈ ಕಡೆ ಕಾಫಿ ಬೇಕು ನನಗೆ, ತಂದ್ಕೊಡಿ ರೂಮ್ಗೆ ಅಂತ ಹೇಳ್ಬಿಟ್ಟು ಸುಶಾಂತ್ ಹೋದರೆ ಈ ಕಡೆ ಆರಾಧನಾ ಕಾಫಿ ತೊಗೊಂಡೋಗಿ ಕೊಟ್ಟರೆ ಕಾಫಿನ ಇಟ್ಬಿಟ್ಟು ಆರಾಧನಾನ ತೊಡೆ ಮೇಲೆ ಕೂರಿಸ್ಕೊಂಡಿದ್ದೆ. ಈ ಕಡೆ ಪ್ರೀತಿಯಿಂದ ಓಲೈಸಿ ಮಾತನಾಡೋಕೆ ಮುಂದಾಗ್ತಿದ್ರೆ ಈ ಕಡೆ ಆರಾಧನಾ ಮಾತ್ರ ಎಲ್ಲರೂ ಕೂಡ ನೋಡ್ತಾರೆ, ಬಿಡಿ ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ನಾನಂತೂ ಬಿಡು ಮಾತೇ ಇಲ್ಲ ಅಂತ ಸುಶಾಂತ್ ಪಟ್ಟಿಟ್ಕೊಂಡು ಇಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲ ಬಿಡಿ ಅಂತಿದ್ರೆ ನೀವೊಂದು ಹಣೆಗೆ ಪಪ್ಪಿ ಕೊಟ್ರೆ ಮಾತ್ರ ಬಿಡೋದು ಅಂತ ಹೇಳ್ತಾನೆ, ಹಠ ಮಾಡ್ತಿದ್ದಾನೆ ಸುಶಾಂತ್. ಫೈನಲಿ ಇಬ್ಬರ ನಡುವಿನ ಪ್ರೀತಿ ಮೊಳಕೆ ಹೊಡೆದಿದೆ, ಪ್ರೇಮ ಚಿಗುರು ಹೊಡೆದಿದೆ ಅಂತ ಹೇಳ್ಬೋದು. ಫೈನಲಿ ಆರಾಧನಾ ಮುತ್ತನಿಟ್ಟು ನಾಚ್ಕೊಂಡು ಅಲ್ಲಿಂದ ಓಡ್ಕೊಂಡು ಕೆಳಗಡೆ ಬರ್ತಾ ಇದ್ರೆ ಈ ಕಡೆ ಅಮ್ಮು ನೋಡಿದ್ದೆ ಹಾಗೆ ಉರ್ದೋಗ್ತಿದ್ದಾಳೆ. ಅಮ್ಮು ಮತ್ತೆ ಆರಾಧನಾ ಎದುರು ಬದ್ರ ಆಗ್ತಿದ್ದಾರೆ. ಈ ಕಡೆ ಆರಾಧನಾ ಅವರೇ ಅಂತ ಅಂದ್ಕೊಂಡು ಸುಶಾಂತ್ ಕೂಡ ಕೆಳಗಡೆ ಇಳಿದು ಬರ್ತಾರೆ. ಏನು ಮಂಡಿ ನೋವು ಸರಿ ಹೋಯ್ತಾ ಹಾಗೆ ಹೀಗೆ ಅಂತ ಅಕ್ಕ ಬಂದ ತಕ್ಷಣ ತನ್ನ ಮಾತಿನ ವರಸೆನೇ ಬದಲಾಯಿಸ್ಬಿಡ್ತಾರೆ ಅಕ್ಕನ ನೋಡಿದ್ದೆ ಸುಶಾಂತ್. ನಂತರ ಅಮ್ಮ ಹೋಗ್ತಿರೋಳು ವಾಪಸ್ ಹಿಂದೆ ತಿರುಗಿ, ನೀವಿಬ್ರು ಈ ರೀತಿ ಇರೋದು ತುಂಬ ಖುಷಿ ಆಗುತ್ತೆ, ನೀವು ಯಾವತ್ತೂ ಕೂಡ ಇದೇ ರೀತಿ ಚೆನ್ನಾಗಿ ಖುಷಿಯಿಂದ ಇರಬೇಕು, ನಿಮ್ಮನ್ನು ಈ ರೀತಿ ನೋಡಿದೆ ನನಗೆ ಖುಷಿ ಅಂತ ಹೇಳ್ತಿದ್ದಾಳೆ ಅಮ್ಮು. ಆದರೆ ಮನಸ್ಸಲ್ಲೇ ಉರ್ಕೋತಾಳೆ, ಬಟ್ ಸುಶಾಂತ್ ಮುಂದೆ ನಾಟಕ ಮಾಡ್ತಿದ್ದಾಳೆ. ಈ ನಾಟಕ ಆರಾಧನಾಗೆ ತುಂಬ ಚೆನ್ನಾಗಿ ಗೊತ್ತದೆ. ನಂತರ ದೇವ್ರ ಮನೆಯಲ್ಲಿ ಆರಾಧನಾ ಪೂಜೆ ಮಾಡ್ತಿರ್ತಾಳೆ. ಸುಶಾಂತ್ ಕೂಡ ಹೊರಗಡೆನೆ ನಿಂತಿರ್ತಾನೆ. ಅಷ್ಟರಲ್ಲಿ ಸಾವಿತ್ರಿಯವರು ಹಾಗೆ ಅಮ್ಮ ಕೂಡ ಬರ್ತಾರೆ, ಮಂಗಳಾರತಿ ತಗೋತಾನೆ ಸುಶಾಂತ್. ಇಬ್ರು ಕೂಡ ಖುಷಿಯಿಂದ ಇರೋದನ್ನ ನೋಡಿ ಸಾವಿತ್ರಿ ಅವ್ರಿಗೆ ಖುಷಿ ಆಗ್ತದೆ. ಜೊತೆಗೆ ಸಾವಿತ್ರಿ ಅವರು ಹಾಗೆ ಅಮ್ಮಗೂ ಕೂಡ ಮಂಗಳಾರತಿ ಕೊಟ್ಟರೆ ಈ ಕಡೆ ಅಮ್ಮು ಆರಾಧನಾನ ನೋಡಿ ಹಾಗೆ ಕಿರು ನಗೆಯನ್ನು ಕೆಟ್ಟ ನಗೆಯನ್ನು ಬೀರ್ತಿದ್ದಾರೆ. ನಂತರ ಮಕ್ಕಳು ಮತ್ತು ಮಗ ಸೊಸೆ ಇಬ್ಬರು ಕೂಡ ಚೆನ್ನಾಗಿರೋದನ್ನ ನೋಡಿದ್ದೆ ಸಾವಿತ್ರಿ ಅವರು ಇವರಿಬ್ರು ಈ ರೀತಿ ಇದ್ರೆ ತುಂಬಾ ಖುಷಿಯಾಗುತ್ತೆ. ದೇವರ, ನನ್ನ ಮಗ ಸೊಸೆ ಯಾವತ್ತೂ ಕೂಡ ನೆಮ್ಮದಿಯಿಂದ ಇರಬೇಕು, ಇವರು ಈಗ ತುಂಬ ಚೆನ್ನಾಗಿದ್ದಾರೆ ಅಂತ ಅನ್ನಿಸ್ತದೆ. ಯಾವಾಗಲೂ ಕೂಡ ಇವ್ರನ್ನ ಇದೇ ರೀತಿ ಇರುವ ಹಾಗೆ ಮಾಡು, ಇವರು ಈ ರೀತಿ ಇದ್ರೇ ನನಗೆ ನೆಮ್ಮದಿ, ನನ್ನ ಮಕ್ಕಳು ಇಬ್ಬರು ಕೂಡ ಚೆನ್ನಾಗಿರಬೇಕು ಅಂತ ಸಾವಿತ್ರಿ ಅವರು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಇಲ್ಲಿ ಅರ್ಧ ರಾತ್ರಿ ಛತ್ರಿಲಿ ಕೊಡ ಹಿಡ್ದಾಗ ಆಗ್ಬಿಡುತ್ತೆ ಮಹೇಶ್ ಅವ್ರಿಗೆ. ಬಂದಿದ್ದೆ 2 ಲಕ್ಷ ಚಿನ್ನ ಒಡವೆ ಎಲ್ಲ ಕೈಗೆ ಹಾಕೊಂಡಿದ್ದೆ. ಈ ಕಡೆ ಜಬರ್ದಸ್ತಾಗಿ ಪೋಸ್ ಕೊಡ್ತಾ ಹೊರಡ್ತಾ ಇದ್ರೆ ಎಲ್ಲಿಗೆ ಹೊರಡ್ತಿದ್ರ ಅಂತ ರೇವತಿ ಅವರು ಕೇಳಿದ ತಕ್ಷಣ ಏನು ಎಲ್ಲಿಗೆ ಏನು ಅಂತ ಕೇಳಬಾರ್ದು ಅಂತ ಹೇಳಿದ್ರು ಕೂಡ ಕೇಳ್ತೀಯ ಹಾಗೆ ಹೀಗೆ ಅಂತ ಮಾತಿಗೆ ಬೆಳೆದಿದ್ದೆ ರೇವತಿ ಅವ್ರ ಕೆಣ್ಣಗೆ ಬಾರ್ಸೆ ಬಿಡ್ತಾರೆ ಇಲ್ಲಿ ಮಹೇಶ್ ಅವರು. ನಂತರ ಅಕ್ಕಪಕ್ಕದ ಮನೆಯವ್ರು ಬರ್ತಾರೆ, ಏನಾಯಿತು ಏನು ಅಂತ ಹೇಳ್ತಿದ್ರೆ ನೀವು ಯಾರು ಹೇಳೋಕೆ ಕೇಳೋಕೆ ಅಂತ ಅವ್ರ ಮೇಲೂ ರೇಗ್ತಾರೆ.
ಈ ಕಡೆ ನಿಮ್ಮಂಥವರೆಲ್ಲ ಹೀಗೇನೆ ಹಾಗೆ ಹೀಗೆ ಅಂತ ಹೇಳಿ ಜಬರ್ದಸ್ತಾಗಿ ಮಾತನಾಡಿ ಮಹೇಶ್ ಅವರು ಹುಡುಗರಿಗೊಂದಷ್ಟು ಬೈದು ಇನ್ನೂ ಎಷ್ಟೊತ್ತು ಅಂತ ಕರೀತಾರೆ. ನಂತರ ಹುಡುಗರು ಬರ್ತಿದ್ದಾಗೆ ಮಹೇಶ್ ಅಣ್ಣಗೆ ಜೈ ಜೈ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ ಇರ್ತಾರೆ. ಏನಿದೆಲ್ಲ ರಾಜಕೀಯ ಥರನ ಅಂತ, ರಾಜಕೀಯಕ್ಕೆ ಹೋದರೆ ಒಳ್ಳೇದೇ ಆಗತ್ತೆ ಬಿಡಿ ಅಂತ ಹೇಳ್ತಿದ್ದಾರೆ ರೇವತಿಯವ್ರು ಕೂಡ. ಹೌದು, ಮಹೇಶ್ ಅಣ್ಣ ಎಲ್ಲಿಗೆ ಹೋಗ್ತಿದ್ದಾರೆ ಅಂದಾಗ ಎಲ್ಲಿಗೆ ಹೋಗ್ತಿದ್ರ ಅಂತ ಕೇಳಿದ್ದೆ ಇದು ಈ ಹೊಡ್ತಾ ಬಿದ್ದಿದ್ದು. ಅವ್ರು ರಾಜಕೀಯಕ್ಕೆ ಹೋದರೆ ತುಂಬ ಚೆನ್ನಾಗಿ ರಾಜಕೀಯನ ಮೇಂಟೈನ್ ಮಾಡ್ತಾರೆ, ಅವರು ರಾಜಕಾರಣಿ ಆಗೋದಕ್ಕೆ ಲಾಯಕ್ಕು ಅಂತ ರೇವತಿಯವ್ರು ಕೂಡ ಹೇಳ್ತಾರೆ. ಇದಕ್ಕೆಲ್ಲ ಆಗೋದ್ರ ಜೊತೆಗೆ ಇತ್ತ ಅಮ್ಮ ಅಂತೂ ಫುಲ್ ಉರ್ತು ಹೋಗಿದ್ದಾಳೆ. ಆರಾಧನಾ ಹಾಗೆ ಸುಶಾಂತ್ ಚೆನ್ನಾಗಿರೋದನ್ನ ನೋಡಿ ಅದಕ್ಕೋಸ್ಕರ ಇಲ್ಲಿ ಅಮ್ಮು ರೇಷ್ಮಾ ಮನೆಗೆ ಹೋಗಿದ್ದಾಳೆ. ರೇಷ್ಮಾಗೆ ಅಮ್ಮನ ನೋಡ್ತಿದ್ದಂತೆ ಶಾಕ್ ಆಗುತ್ತೆ. ನಂತರ ಬರ್ತಿದ್ದಾಗೆ ಅವಳು ಗೊತ್ತಾಗ್ಬಿಡತ್ತೆ, ಕಾಫಿ ತೊಗೊಂಡು ಬಂದು ಕೊಡ್ತಾಳೆ. ನಾನು ಯಾಕೆ ಬಂದಿದ್ದೀನಿ ಅಂತ ಅಮ್ಮು ಹೇಳೋಕೆ ಶುರು ಮಾಡ್ತಿದ್ದಾಗ ನೀವು ಯಾಕೆ ಬಂದಿದ್ರ ನನಗೆ ಗೊತ್ತು ಅಂತ ರೇಷ್ಮಾ ಹೇಳ್ತಾಳೆ. ಯಾಕೆ ಅಂತ ಅಮ್ಮು ಕೇಳಿದಕ್ಕೆ, ನಿನ್ನೆ ತಾನೇ ಸುಶಾಂತ್ ಮತ್ತು ಆರಾಧನಾ ನೀವೆಲ್ಲರೂ ಕೂಡ ಮನೆ ದೇವ್ರಿಗೆ ಹೋಗಿದ್ರೆ ಅಲ್ಲಿ ಅವರಿಬ್ಬರ ನಡುವೆ ಇರ್ತಕ್ಕಂಥ ಸಮಸ್ಯೆ ಬಗೆಹರ್ತದೆ, ಅದಕ್ಕೋಸ್ಕರ ಅವರಿಬ್ಬರ ಸಮಸ್ಯೆ ಬಗೆಹರ್ತದೆ, ನೀನು ಕೂಡ ಮಾಡೋಕ್ಕಾಗೋದಿಲ್ಲ, ನೀನು ಸುಶಾಂತಿಂದ ದೂರ ಇರೋ, ಎಲ್ಲ ಕೂಡ ಮರ್ತು ಬಿಡು ಅಂತ ಹೇಳೋದಕ್ಕೆ ಬಂದಿದ್ರ ಅಲ್ವಾ ಅಂತ ಹೇಳ್ತಿದ್ರೆ, ಏನು ನೀನು ಇಷ್ಟು ಬೇಗ ಸೋಲನ್ನು ಒಪ್ಕೊಂಡ್ಬಿಟ್ಟೆ, ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ ನೀನು ಇಷ್ಟು ಬೇಗ ಸೋಲನ್ನು ಒಪ್ಕೋತೀಯ ಅಂತ, ಆದರೆ ನಾನು ನಿನ್ನ ರೀತಿ ಅಲ್ಲ, ಇಷ್ಟು ಬೇಗ ಸೋಲನ್ನು ಒಪ್ಕೊಳ್ಳೋಳೆ ಅಲ್ಲ ನಾನು ಅಂತ ಅಮ್ಮು ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರಾ ನೀವು? ಹಾಗಿದ್ರೆ ಸುಶಾಂತ್ ಇನ್ನೂ ಕೂಡ ನನಗೆ ಸಿಗ್ತಾನೆ ಅಂದಾಗ ಖಂಡಿತ ಸಿಕ್ಕೇ ಸಿಗ್ತಾನೆ, ಮೊದಲು ಈಗ ಅವನಿಗೆ ಕಾಲ್ ಮಾಡು, ಈಗಲೇ ಮಾಡಬೇಕು ನೀನು ಅಂದಾಗ ಈಗಲೇ ಮಾಡಬೇಕಾ ಅಂದಾಗ ಹೌದು ಈಗಲೇ ಮಾಡು, ನೀನು ಕಾಲ್ ಮಾಡಿದಾಗ ಅಲ್ಲಿ ಇರೋಕ್ಕಾಗದೆ ಇಲ್ಲಿ ಬರೋಕ್ಕಾಗದೆ ಅವನು ಅಲ್ಲಿ ಒತ್ತಾಡಬೇಕು ಅಂತ ಅಮ್ಮು ಹೇಳ್ತಿದ್ದಾರೆ. ಹಾಗಾದರೆ ಇಲ್ಲಿ ರೇಷ್ಮಾ ಕಾಲ್ ಮಾಡ್ತಿದ್ದಾಗೆ ಸುಶಾಂತ್ಗೆ ಅಲ್ಲಿ ಮತ್ತೆ ಭಯ ಶುರುವಾಗ್ತದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ? ಆ ಒಂದು ಫೋಟೋಸ್ ಇಟ್ಕೊಂಡು ಏನು ಮಾಡ್ಬೋದು ರೇಷ್ಮಾ ಮತ್ತು ಅಮ್ಮು ಮಗದೊಂದು ಪ್ಲ್ಯಾನ್ ಮಾಡೋಕೆ ಶುರು ಮಾಡ್ಕೊಂಡಿದ್ದಾರೆ. ಅಮ್ಮು ಮತ್ತು ರೇಷ್ಮಾ ಆರಾಧನಾ ಸುಶಾಂತ್ ಬಾಳಲ್ಲಿ ದೊಡ್ಡ ಸುಂಟರಗಾಳಿ ರೆಡಿ ಆಗಿದ್ದಾರೆ. ಹಾಗಿದ್ರೆ ಫೋಟೋ ಇಟ್ಕೊಂಡಿದ್ದ ಸುಶಾಂತ್ ರೇಷ್ಮಾಗೆ ಹತ್ರ ಆಗ್ತಾನ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರೀಬೇಡಿ.